ಎಲ್ಲರಿಗೂ ನಮಸ್ಕಾರ. ತಡವಾಗಿ ಬಂದಿದ್ದೇನೆ, ದಯವಿಟ್ಟು ಕ್ಷಮೆ ಇರಲಿ. ನಿಜಶರಣ ಅಂಬಿಗರ ಚೌಡಯ್ಯ ಅಂಬಿಗರ 10ನೇ ಶರಣ ಸಂಸ್ಕೃತಿ ಉತ್ಸವ ಇದರ ದಿವ್ಯ ಸಾನ್ನಿಧ್ಯ ವಹಿಸಿರುವಂಥ ಪರಮ ಪೂಜ್ಯ ಶಾಂತವೀರ ಚೌಡಯ್ಯ ಮಹಾಸ್ವಾಮಿಗಳು ಅಂಬಿಗರ ಪೀಠ ಅವರ ಪಾದಗಳಲ್ಲಿ ನಮಸ್ಕರಿಸಿ, ಈಗ ತಾನೇ ನಮ್ಮೆಲ್ಲರಿಗೂ ಮಾರ್ಗದರ್ಶನ ಮಾಡಿದಂಥ ಶ್ರೀ ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳಲ್ಲಿ ನೆನ್ಕೊಂಡು, ಇಂದಿನ ಸಭೆಯಲ್ಲಿ ಭಾಗವಹಿಸಿರುವಂಥ ಈ ಸಮಾಜದ ಮುಖಂಡರು, ಸಚಿವರಾದಂಥ ಶ್ರೀ ಮಂಕಾಳ್ ಎಸ್ ವೈದ್ಯ ಅವರೇ, ಸ್ವಾಗತ ಸಮಿತಿಯ ಕಾರ್ಯಾಧ್ಯಕ್ಷರು, ಹಿಂದಿನ ಸಚಿವರಾದಂಥ ನನ್ನ ಆತ್ಮೀಯ ಸ್ನೇಹಿತರಾದಂಥ ಶ್ರೀ ಪ್ರಮೋದ್ ಮಧ್ವರಾಜ್ ಅವರೇ, ಹಾಗೂ ಇವತ್ತಿನ ವಿಧಾನಸಭೆಯ ಉಪಸಭಾಪತಿಗಳು ಆತ್ಮೀಯರಾದಂಥ ರುದ್ರಪ್ಪನ ಲಮಾಣಿಯವರೇ, ಮಾಜಿ ಸಚಿವರು ಶಾಸಕರಾದಂಥ ಬಸವರಾಜ ಶಿವಣ್ಣವರೇ, ಮಾಜಿ ಶಾಸಕರಾದಂಥ ಮುಪ್ಪಣ್ಣ ಬಳ್ಳಾರಿ ಅವರೇ, ರಾಣೆಬೆನ್ನೂರು ಮಾಜಿ ಶಾಸಕ ಅರುಣ್ ಕುಮಾರ್ ಅವರೇ, ಹಾಗೂ ನಮ್ಮ ಅಡವಿಯ ಶಾಸಕರಾದಂಥ ಕೃಷ್ಣ ನಾಯಕ್ ಅವರೇ, ಎಸ್ ಆರ್ ಪಾಟೀಲ್ ಅವರೇ, ಗವಿಸಿದ್ದಪ್ಪ ದಮ್ಮಣ್ಣವರೇ, ಹಾಗೂ ವೇದಿಕೆ ಮೇಲೆ ಕೂತಿರುವಂಥ ಎಲ್ಲ ಗಣ್ಯಮಾನ್ಯರೇ, ನೆರೆದಿರುವಂಥ ಗುರು ಹಿರಿಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರು, ಮಾಧ್ಯಮದ ಸ್ನೇಹಿತರು, ಶರಣ ಅಂಬಿಗರ ಚೌಡಯ್ಯ ಶರಣರಲ್ಲಿಯೇ ಅತ್ಯಂತ ಶ್ರೇಷ್ಠ ಶರಣ. ಅವರ ಬದುಕು, ಅವರ ಜೀವನ ಒಂದು ಆದರ್ಶಮಯವಾಗಿರುವಂಥ ಒಂದು ಜೀವನ. ನುಡಿದಂತೆ ನಡೆದಿರುವಂಥ ಶರಣರಲ್ಲಿ ಅಂಬಿಗರ ಚೌಡಯ್ಯ ಅತ್ಯಂತ ಮೇರ ವ್ಯಕ್ತಿತ್ವ. ಈ ಸಮಾಜಕ್ಕೆ ಎಲ್ಲಿವರೆಗೂ ಸೂರ್ಯಚಂದ್ರ ಇರ್ತಾರೆ ಅಲ್ಲಿವರೆಗೂ ಈ ಸಮಾಜ ಅತ್ಯಂತ ಪ್ರಬಲವಾಗಿ ಪ್ರಖರವಾಗಿ ಬೆಳೀತಾ ಹೋಗ್ತದೆ ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದ್ರೆ, ಈ ಸಮಾಜದ ಮೂರು ಗುಣಗಳು ಬಹಳ ಮುಖ್ಯ. ಒಂದು, ಬಹಳ ಕಠಿಣ ಪರಿಶ್ರಮ ಮಾಡುವಂತಹ ಒಂದು ಸಮಾಜ.
ಎಂದೂ ಕೂಡ ನಿಮ್ಮ ಕಾಯಕವನ್ನು ಬಿಡದಿರುವಂತಹ ಒಂದು ಸಮಾಜ, ಕಾಯಕ ನಿಷ್ಠೆ ಸಮಾಜ ಈ ಅಂಬಿಗರ ಸಮಾಜ, ಗಂಗಾ ಮತಸ್ಥರ ಸಮಾಜ, ಗಂಗಾ ಪುತ್ರರ ಸಮಾಜ. ಎರಡನೇದು ಕಾಯಕ ಅಷ್ಟೇ ಅಲ್ಲ, ಸಾಹಸಮಯ ಕಾಯಕ. ನೀವು ದೋಣಿಯನ್ನ ನೀರಿಗೆ ಬಿಟ್ಟರೆ ಗಾಳಿ ಬಿರುಗಾಳಿ ಏನ್ ಬೀಸ್ತದೋ ಏನಿಲ್ಲವೋ ಗೊತ್ತಿಲ್ಲ, ಆದರೆ ಬೆಳಗ್ಗೆ ಎದ್ದು ದೋಣಿಯನ್ನ ನೀವು ನದಿಗೆ ತಗೊಂಡು ಹೋಗುವಂಥದ್ದು ಮಾತ್ರ ತಪ್ಪೋದಿಲ್ಲ. ಯಾವ ಗಾಳಿಗೂ ಹೆದರುವುದಿಲ್ಲ, ಬಿರುಗಾಳಿಗೂ ಹೆದರುವುದಿಲ್ಲ, ಮಳೆಗೂ ಹೆದರುವುದಿಲ್ಲ. ಅಂಥ ಸಾಹಸಮಯವಾಗಿರುವಂಥ ಒಂದು ಬದುಕು ಗಂಗಾ ಮತಸ್ಥರ ಬದುಕು. ಮೂರನೇದು ಬಹಳ ಆಶಾದಾಯಕವಾಗಿರುವಂಥ ಬದುಕು. ಗಾಳವನ್ನು ಹಾಕಿ ಮೀನ ಹಿಡಿಯುವುದು ಸುಲಭವಲ್ಲ. ಒಂದ್ ದಿವಸ ಗಾಳಕ್ಕೆ ಮೀನು ಸಿಗಬಹುದು, ಮೀನು ಸಿಗ್ಲಿಕ್ಕಿಲ್ಲ. ಆದರೆ ಪ್ರತಿ ದಿವಸ ನಿಮ್ಮ ಕಾಯಕವನ್ನು ಬಿಡದೆ ಪ್ರತಿ ದಿವಸ ಮೀನು ಸಿಗುತ್ತೆ ಅನ್ನುವಂಥ ವಿಶ್ವಾಸದಿಂದ ನೀವು ನಡ್ಕೊಳ್ತೀರಿ. ಹೀಗಾಗಿ ಅತ್ಯಂತ ಜೀವನದಲ್ಲಿ ಆಶಾದಾಯಕರುವಂಥ ಒಂದು ಸಮಾಜ. ಮತ್ತು ನಾವಿನಲ್ಲಿ ಎಲ್ಲರನ್ನೂ ಸುರಕ್ಷಿತವಾಗಿ ಕರ್ಕೊಂಡು ಹೋಗುವಂಥ ಒಂದು ಸಮಾಜ ಆಗಿದ್ದರಿಂದ ಎಲ್ಲ ಸಮಾಜಕ್ಕೆ ಪ್ರೀತಿ ಮಾಡುವಂಥ ಯಾವುದಾದ್ರೂ ಸಮಾಜ ಇದ್ದರೆ ಇದು ಗಂಗಾಪುತ್ರದ ಸಮಾಜ ಅಂತ ನಾನು ಹೇಳ್ತೀನಿ. ಈ ಸಮಾಜ ನನಗೆ ಬಹಳಷ್ಟು ಪ್ರೀತಿ. ಈ ಸಮಾಜದ ಬಗ್ಗೆ ಈಗಾಗಲೇ ಹೇಳಿದಂತೆ ನಿಮ್ಮ ಕಾಯಕ, ಸಾಹಸ, ಪರೋಪಕಾರಿ ಈ ಗುಣಗಳು ಒಂದು ಕಾರಣ ಆದರೆ ಇನ್ನೊಂದು ವೈಯಕ್ತಿಕ ಕಾರಣ ಇದೆ. ನಾನು ಕೂಡ ಗಂಗಾಪುತ್ರ, ನಮ್ಮ ತಾಯಿ ಹೆಸರು ಗಂಗಮ್ಮ. ಹಿಂಗಾಗಿ ನಾನು ನಿಮ್ಮವನೇ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮವನು. ಈ ಸಮಾಜದ ಏಳಿಗೆಗಾಗಿ ಈ ಪೀಠ ಇವತ್ತು ಕೆಲಸ ಮಾಡ್ತಾ ಇದೆ. ಪರಮ ಪೂಜ್ಯರು ಈ ಪೀಠಕ್ಕೆ ಬಂದು 10 ವರ್ಷ ಆದ ಮೇಲೆ ಎಲ್ಲಕ್ಕಿಂತ ದೊಡ್ಡ ಕೆಲಸವನ್ನು ಅವರು ಮಾಡಿದ್ದು ಸಮಾಜದಲ್ಲಿ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಮಾಡಿದ್ದು. ಅವರಿವರು ಎನ್ನದೆ ಸಮಾಜಕ್ಕೆ ಒಳಿತೇನಾಗಬೇಕನ್ನೋದನ್ನ ಅತ್ಯಂತ ದಿಟ್ಟವಾಗಿ ಪ್ರತಿಪಾದಿಸಿ ಈ ಸಮಾಜಕ್ಕೆ ನ್ಯಾಯವನ್ನು ಕೊಡೋದ್ರಲ್ಲಿ ಅವರು ಬಹಳ ದೊಡ್ಡ ಪಾತ್ರ ಇದೆ. ಮುಂದೂ ಕೂಡ ಪರಿಪೂರ್ಣವಾದಂತಹ ನ್ಯಾಯ ಸಿಗುವಾಗ ಪರಮ ಪೂಜ್ಯರ ಒಂದು ಪಾತ್ರ ಬಹಳ ದೊಡ್ಡದಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಮಠಕ್ಕೆ ಗುರು ಹೇಳ್ತಾ ಇದ್ರು, ಈ ಮಠಕ್ಕೆ ಬಹಳ ದೊಡ್ಡ ಸಹಾಯ ಆಗಿದೆ, ಅಲ್ಲಿ ಆಗ್ತಿರುವಂಥದ್ದು ನೀವು ಕೊಟ್ಟಿರುವಂಥ ಅನುದಾನ 7.5 ಕೋಟಿ, ಸಮುದಾಯ ಭವನ 5 ಕೋಟಿ ಇದೆಲ್ಲ ಹೇಳ್ತಾ ಇದ್ರು. ನಾ ಮನಸ್ಸಿನಲ್ಲಿ ಹೇಳ್ತಾ ಇದ್ದೆ, ಅದು ನಂದಲ್ಲ, ಅದು ಜನರು ಕೊಟ್ಟೇವಿ. ಸರ್ಕಾರ ಅಂತಂದ್ರೆ ದುಡ್ಡು ಬರೋದು ಜನರಿಂದ, ಜನರು ಕೊಟ್ಟಿದ್ದೇವೆ. ನಾನು ಕೊಟ್ಟಿದ್ದೇನೆ ಅನ್ನುವಂಥ ಒಂದು ಹಿರಿಮೆ ನಮಗೆ ಬೇಕಾಗಿಲ್ಲ. ಆದರೆ ಈ ಗಂಗಾ ಪುತ್ರರ ಸೇವೆಯನ್ನು ಮಾಡುವಂಥ ಅವಕಾಶ ಆ ಅಂಬಿಗರ ಚೌಡಯ್ಯ ಮತ್ತು ಭಗವಂತ ನನಗೆ ಕೊಟ್ಟನಲ್ಲ ಅನ್ನುವಂಥ ಸಂತೋಷ ಮಾತ್ರ ನನ್ನ. ಬದುಕಿನಲ್ಲಿ ಎರಡು ಬಹಳ ಮುಖ್ಯ, ಒಂದು ಜ್ಞಾನ, ಇನ್ನೊಂದು ಧ್ಯಾನ. ಜ್ಞಾನ ಅಂದರೆ ನಾಲೆಜ್. ತಾವು ವಿದ್ಯಾಭ್ಯಾಸದಲ್ಲಿ ಬಹಳಷ್ಟು ಮುಂದೆ ಹೋಗ್ಬೇಕು, ಎಲ್ಲ ರಂಗದಲ್ಲೂ ಇರಬೇಕು. ನಿಮಗೆ ಭೂಮಿ ಇಲ್ಲ, ನಿಮ್ಮ ದುಡಿಮೆಯನ್ನು ನಂಬಿಕೊಂಡು ತಾವಿದ್ದೀರಿ. ಇವತ್ತಿನ ಆಧುನಿಕ ಕಾಲದಲ್ಲಿ, ಪೈಪೋಟಿಯ ಕಾಲದಲ್ಲಿ ನೀವು ವಿವಿಧ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಬೇಕಾದ್ರೆ ಶಿಕ್ಷಣ ಬಹಳ ಮುಖ್ಯ, ಜ್ಞಾನ ಬಹಳ ಮುಖ್ಯ. ಜ್ಞಾನದಿಂದ ವಿಜ್ಞಾನ, ವಿಜ್ಞಾನದಿಂದ ತಂತ್ರಜ್ಞಾನ, ತಂತ್ರಜ್ಞಾನದಿಂದ ತಂತ್ರಾಂಶ ಜ್ಞಾನ, ಹೀಗೆ ಎಲ್ಲ ಜ್ಞಾನಗಳಲ್ಲಿ ಸಮಾಜದ ಯುವಕರು ಮುಂದೆ ಬರಬೇಕು. ಅದಕ್ಕೆ ಮೂಲಭೂತವಾದ ಶಿಕ್ಷಣ ಬಹಳ ಮುಖ್ಯ. ಬಂಧುಗಳೇ, ನಿಮಗೆ ಭೂಮಿ ಇಲ್ಲ ಅಂತ ನಿರಾಶೆ ಆಗ್ಬೇಡಿ. ಒಂದು ಕಾಲದಲ್ಲಿ ಭೂಮಿ ಇದ್ದವರು ಜಗತ್ತನ್ನು ಆಳ್ತಾ ಇದ್ರು. ಅದಕ್ಕೆ ರಾಜರು ಒಬ್ಬರ ಮೇಲೆ ಒಬ್ಬರು ದಂಡೆತ್ತಿ ಹೋಗ್ತಿದ್ರು. ಅಲೆಕ್ಸಾಂಡರ್ the great ಇಡೀ ಜಗತ್ತನ್ನ ಗೆಲ್ಲಬೇಕು ಅಂತ ಹೇಳಿ, ಇಡೀ ಜಗತ್ತಿನ ಚಕ್ರವರ್ತಿ ಆಗ್ಬೇಕು ಅಂತ ಹೇಳಿ ಭಾರತದವರು ದಂಡೆತ್ತಿ ಬಂದ. ಆದ್ರೆ ಅದಾಗಲಿಲ್ಲ. ಮುಂದೆ 16ನೇ 17ನೇ ಶತಮಾನದಲ್ಲಿ ಯಾರ ಹತ್ರ ದುಡ್ಡಿದೆ, ಯಾರ ಕೈಯಲ್ಲಿ ವ್ಯಾಪಾರ ಇದೆ, ಅವರು ಜಗತ್ತನ್ನು ಆಳಿದ್ರು. ಅದಕ್ಕೆ ಬ್ರಿಟಿಷರು ನಮ್ಮ ಕರ್ನಾಟಕದ ಅರ್ಧಕ್ಕಿಂತ ಕಡಿಮೆ ಇರುವಂತಹ ಸಣ್ಣ ದೇಶ 130 ದೇಶಗಳನ್ನ ಆಳಿದರು. ಇವತ್ತಿನ 21ನೇ ಶತಮಾನ ಭೂಮಿ ಇದ್ದವ್ರಿಗೂ ಅಲ್ಲ, ದುಡ್ಡಿದ್ದವ್ರಿಗೂ ಅಲ್ಲ, ಯಾರ ಹತ್ರ ಜ್ಞಾನ ಇದೆ ಆ ಶತಮಾನ, ಜ್ಞಾನದ ಶತಮಾನ ಇದೆ. ಇದನ್ನು ಅರ್ಥ ಮಾಡಿಕೊಂಡು ನಾವು ಮುಂದೆ ಬರಬೇಕು. ನಾನು ಒಂದನ್ನ ಗಮನಿಸಿದ್ದೇನೆ ಬುದ್ಧಿ, ಈ ಬುದ್ಧಿ ನಾನು ಒಂದನ್ನು ಗಮನಿಸಿದ್ದೇನೆ, ಈ ಗಂಗಾ ಮತ್ತು ಗಂಗಾ ಪುತ್ರರ ಮಕ್ಕಳು ಬಹಳ ಬುದ್ಧಿವಂತರಿದ್ದಾರೆ, ಬಹಳ ಜ್ಞಾನಿಗಳಿದ್ದಾರೆ. ಇತರರಿಗಿಂತ ಬಹಳಷ್ಟು ಬುದ್ಧಿವಂತಿಕೆಯನ್ನು ಹೊಂದಿದಂತ ಹಲವಾರು ಜನ ನನ್ನ ಮಿತ್ರರಿದ್ದಾರೆ. ಅವ್ರಿಗೊಂದು ಸಣ್ಣ ಅವಕಾಶ ಕೊಟ್ಟರೆ ಸರ್, ಅವರ ಬಡತನ ಅವರ ಬುದ್ಧಿವಂತಿಕೆಯನ್ನು ಕೆಳಗಿಳಿಸಬಾರ್ದು. ಬಡತನದ ಕಾರಣದಿಂದ ಅವರ ಬುದ್ಧಿವಂತಿಕೆಯನ್ನ ಪ್ರಖರವಾಗಿ ತಮ್ಮ ಬದುಕಿನಲ್ಲಿ ಉಪಯೋಗ ಮಾಡಲಿಕ್ಕೆ ಅವಕಾಶಗಳನ್ನು ಮಾಡಿಕೊಡ್ಬೇಕು. ಬಡತನದಿಂದ ಅವರು ಹಿಂದುಳಿಬಾರ್ದು. ಇದು ಬಹಳ ಮುಖ್ಯ. ಈ ಸಮಾಜ, ಶ್ರೀಮಠ ಮತ್ತು ಇತರ ಎಲ್ಲ ಸಮಾಜ ಇದನ್ನು ನೋಡ್ಕೋಬೇಕಾಗಿದೆ. ಬುದ್ಧಿವಂತರಿರುವಂತಹ ಒಂದು ಸಮಾಜವನ್ನು ನಾವು ಪ್ರೋತ್ಸಾಹ ಮಾಡಿದರೆ ಅದು ಕೇವಲ ಸಮಾಜಕ್ಕಲ್ಲ, ಆ ನಾಡಿಗೆ, ಆ ದೇಶಕ್ಕೂ ಕೂಡ ಒಳ್ಳೆಯದಾಗ್ತದೆ. ಯಾವ ರೀತಿ ಅನ್ನ, ಬಟ್ಟೆ, ಸೂರು ಬೇಕೋ 21ನೇ ಶತಮಾನದಲ್ಲಿ ಅಷ್ಟಕ್ಕೆ ಸಾಲದು, ಜ್ಞಾನನೂ ಕೂಡ ಬೇಕು. ಜ್ಞಾನ ಕೊಡೋದ್ರಲ್ಲಿ ಯಾಕೆ ಇವತ್ತು ನಮಗೆ ಇಷ್ಟು ತಾರತಮ್ಯ ನೋಡ್ತಾ ಇದ್ದೇವೆ? ಜ್ಞಾನ ಎಲ್ಲರಿಗೂ ಸಿಗಬೇಕು. ಇವತ್ತು ಎರಡು ವರ್ಗಕ್ಕೆ ಮಾತ್ರ ಸಿಗ್ತಾ ಇದೆ, ದುಡ್ಡಿದ್ದವ್ರಿಗೆ ಮತ್ತು ಅತಿ ಬುದ್ಧಿವಂತರಿಗೆ. ಸಾಮಾನ್ಯ ಕುಟುಂಬದಿಂದ ಬಂದಂತ, ಬಡ ಕುಟುಂಬದಿಂದ ಬಂದಂತ, ಹಿಂದುಳಿದ ಕುಟುಂಬದಿಂದ ಬಂದಂತ, ತುಳಿತಕ್ಕೆ ಒಳಗಾಗಿರುವಂಥ ದಲಿತ ಕುಟುಂಬಗಳಿಂದ ಬಂದಂತ ಅವರು ಪ್ರಾರಂಭನೇ ಕಷ್ಟ ಇರ್ತದೆ. ಅವರಿಗೆ ಜ್ಞಾನ ಸಿಗದೆ ಹೋದ್ರೆ ಇನ್ನು ಯಾವಾಗ ಅವರು ಉದ್ಧಾರ ಆಗಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಜ್ಞಾನಕ್ಕೆ ನಾವು ಒತ್ತು ಕೊಡಬೇಕು, ಕಾಯಕಕ್ಕೆ ಒತ್ತು ಕೊಡಬೇಕು. ಶ್ರಮದಿಂದ ಇಲ್ಲದೆ ಏನು ಸಿಗುವುದಿಲ್ಲ. ಶ್ರಮ ಬಹಳ ಮುಖ್ಯ. ಇವತ್ತೇನಾಗಿದೆ ಅಂತಂದ್ರೆ, ಯಾರಿಗೆ ನಿದ್ದೆ ಇದೆ ಅವ್ರಿಗೆ ಹಾಸಿಗೆ ಇಲ್ಲ, ಯಾರಿಗೆ ನಿದ್ದೆ ಬರ್ತದೆ ಅವ್ರಿಗೆ ಹಾಸಿಗೆ ಇಲ್ಲ, ಯಾರ ಹತ್ರ ಹಾಸಿಗೆ ಇದೆ ಅವ್ರಿಗೆ ನಿದ್ದೆ ಬರ್ತದೆ. ಏನ್ ಮಾಡ್ತೀರಿ? ಆದ್ರಿಂದ ಯಾರಿಗೆ ನಿದ್ದೆ ಬರ್ತದೆ ಅವ್ರಿಗೆ ಹಾಸಿಗೆ ಸಿಗಬೇಕಂದ್ರೆ ಅವ್ರು ಶ್ರಮ ವಹಿಸ್ಬೇಕು. ಯಾರಿಗೆ ಹಾಸಿಗೆ ಇದೆ ನಿದ್ದೆ ಬರೋದಿಲ್ಲ, ಅದಕ್ಕೂ ಕೂಡ ಮೈ ಮುರಿದು ದುಡಿದ್ರೆ ಅವ್ರಿಗೂ ನಿದ್ದೆ ಬರ್ತದೆ. ಎರಡಕ್ಕೂ ಶ್ರಮ ಮಾಡಬೇಕು. ಶ್ರಮ ಇಲ್ಲದೆ ಬದುಕಿಲ್ಲ, ಸಂಘರ್ಷ ಇಲ್ಲದೆ ಬದುಕಿಲ್ಲ. ಶ್ರಮ ಮತ್ತು ಸಂಘರ್ಷ ಇವು ಎರಡು ಧ್ಯೇಯನ ಇಟ್ಕೊಂಡು ತಾವು ಮುನ್ನಡೆರಿ, ನಿಮ್ಮ ಮಕ್ಕಳ ಭವಿಷ್ಯ ಒಳ್ಳೆಯದಾಗ್ತದೆ. ಇವತ್ತು ಅತ್ಯಂತ ಅಭಿಮಾನದಿಂದ ತಾವು ಹೇಳಬೇಕು, ಅಂಬಿಗರ ಚೌಡಯ್ಯನ ವಂಶಸ್ಥರು ನಾವು ಅಭಿಮಾನದಿಂದ ಹೇಳಬೇಕು. ಅಂತ ಮೇಧಾವಿ, ಅಂತ ಶ್ರೇಷ್ಠ ಶರಣ ಮತ್ತೊಬ್ಬರಿಲ್ಲ. ಅವರು ಒಂದೊಂದು ವಚನಗಳು ಬದುಕಿಗೆ ಬಹಳ ಹತ್ರ. ಹಸಿದವನಿಗೆ ಅನ್ನ, ಅನ್ನ ಇದ್ದವನಿಗೆ ಬಡತನ ಇದ್ದವರಿಗೆ ಶ್ರೀಮಂತಿಕೆ ಬೇಕು, ಶ್ರೀಮಂತಿಕೆ ಇದ್ದವರಿಗೆ ಮದುವೆ ಆಗಬೇಕು, ಮದುವೆ ಆದ ಮಕ್ಕಳ ಚಿಂತೆ. ವಚನದಲ್ಲಿ ಬಹಳ ಚೆನ್ನಾಗಿ ಹೇಳಿದ್ದಾರೆ. ಎಲ್ಲಕ್ಕಿಂತ ಕಠೋರವಾಗಿರುವಂಥದ್ದು ಇವತ್ತು ಈ ಸಮಾಜದಲ್ಲಿ ಹುಟ್ಟಿನಿಂದ ತಮ್ಮ ಶ್ರೇಷ್ಠತೆಯನ್ನ ಹೇಳಿಕೊಳ್ಳುವ ಜನಕ್ಕೆ, ಹುಟ್ಟಿನಿಂದ ತಮ್ಮ ಶ್ರೇಷ್ಠತೆ ತೋರಿಸ್ಕೊಳ್ಳುವಂಥ ಜನಕ್ಕೆ ಅಂಬಿಗ ಚೌಡಯ್ಯರು ಏನು ಹೇಳಿದ್ರು ಗೊತ್ತಾ? ಬಹಳ ಕಠಿಣವಾಗಿ ಹೇಳಿದ್ದಾರೆ. ಅದನ್ನು ಸ್ಟೇಜ್ ಮೇಲೆ ಹೇಳೋಕ್ಕೂ ಕೂಡ ಕಷ್ಟ ಆಗ್ತಾ ಇದೆ ನನಗೆ. ಈ ಜನ್ಮ, ಮಾನವನ ಜನ್ಮ ಬಗ್ಗೆ ಏನು ಹೇಳಿದ್ದಾರೆ ಅಂತಂದ್ರೆ, ಉಚ್ಚೆಯ ಬಚ್ಚಲಲ್ಲಿ ಹುಟ್ಟುವುದು ಈ ಮಾನವ ಜನ್ಮ ಅಂತ. ಇದಕ್ಕಿಂತ ಕಟು ಸತ್ಯವನ್ನ ಯಾರು ಹೇಳಕ್ ಸಾಧ್ಯ ಇಲ್ಲ. ನಾನು ಅದನ್ನು ಮತ್ತೊಮ್ಮೆ ಹೇಳೋದಿಲ್ಲ, ನಾನು ಹೇಳಿದ್ದನ್ನ ಮೆಲುಕು ಹಾಕೊಳ್ಳಿ. ಅಂಥ ದಾರ್ಶನಿಕ ಬದುಕನ್ನು ಅತ್ಯಂತ ಹತ್ತಿರದಿಂದ ದರ್ಶನವನ್ನು ಮಾಡಿದಂತಹ ದಾರ್ಶನಿಕ ಅಂಬಿಗರ ಚೌಡಯ್ಯ ಅವನ ಕುಲಕ್ಕೆ ತಾವು ಸೇರಿರುವರು. ಅವನ ಕೀರ್ತಿ ಪತಾಕಿ ಮೇಲೆ ಹೋಗಬೇಕಾದ್ರೆ ನಿಮ್ಮ ಜ್ಞಾನ, ನಿಮ್ಮ ಶ್ರಮ ಮತ್ತು ಸಂಘರ್ಷ, ಈ ಮೂರು ಇಟ್ಕೊಂಡು ನಡೆರಿ, ಜಯ ನಿಮ್ದಾಗ್ತದೆ. ಹಿಂದೆ ಗುರುಗಳಿದ್ದಾರೆ. ಶ್ರೀಮಠದ ಪರಮ ಪೂಜ್ಯರು ಶಾಂತವೀರ ಚೌಡಯ್ಯ ಮಹಾಸ್ವಾಮಿಗಳು ನಿಮ್ಮ ಜೊತೆ ಇದ್ದಾರೆ, ಹಿಂದೆ ಇದ್ದಾರೆ. ಮುಂದೆ ಗುರಿ ಇದೆ, ಹಿಂದೆ ಗುರು ಮುಂದೆ ಗುರಿ ಎರಡೂ ಇದೆ. ನಡೆಯಲಿ ಅಂಬಿಗರ ಚೌಡಯ್ಯರ ದಂಡು ವಿಜಯವನ್ನು ಸಾಧಿಸಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.